ಅನ್ನವ ತಿನ್ನದೆ ಚಿನ್ನ ತಿನ್ನುವೆಯೇನು, ಹೊನ್ನಿಗೆ ನಿನ್ನನೇ ಮಾರಿಕೊಳ್ಳುವೆಯೇನು?
ನಾವೆಲ್ಲ ನಮಗೆ ಒಂದು ಪ್ರಶ್ನೆ ಕೇಳ್ಕೋಬೇಕಾಗಿದೆ. ನಾವು ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಸೇಫ್ಟಿ ಕೊಡ್ತೀವಿ ಅನ್ನೋದನ್ನ ಒಂದೆರಡು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಖಂಡಿತ ತಲೆ ತಗ್ಸ್ಬೇಕಾಗತ್ತೆ. ಅಂತ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾನೊಂದು ಈ ವಿಡಿಯೋ ಮಾಡ್ತೀನಿ ಅಂತ ಮುಂದಾದಾಗ ನನ್ನ ಸ್ನೇಹಿತರು ತುಂಬ ಜನ ಹೇಳಿದ್ರು, ಈ ವಿಷಯಕ್ಕೆ ನೀನು ತಲೆ ಹಾಕಬೇಡ, ತೊಂದರೆ ಆಗತ್ತೆ. ನನ್ನ ಮನೆ, ನಮ್ಮ ಮನೆ ಹೆಣ್ಣು ಮಗು ಬಗ್ಗೆ ಮಾತಾಡೋಕ್ಕೆ ಯಾವ ತೋಲಾಂಡಿ ಬಗ್ಗೆ ನಾನು ಹೆದರ್ಕೋಬೇಕು? ನೆವರ್. ನಮ್ಮನೇಲಿ ನಮ್ಮನ್ನ ಆ ಥರ ಬೆಳೆಸಿಲ್ಲ. ಎಲ್ಲಾದರೂ ತಪ್ಪಾಗ್ತಿದ್ರೆ ತಟ್ಟು ಕೇಳು ಅಂತ ಹೇಳಿದರೆ ಆ ಥರ ನಾವು ನಡ್ಕೊಂಡು ಬಂದಿದ್ದೀವಿ. ನಾವು ತಪ್ಪು ನಡೀತಾ ಇದ್ರೆ ಕೇಳ್ತೀವಿ, ತಲೆ ತೆಗೆಸ್ಕೊಂಡಂತೂ ನಾವು ಹೋಗಲ್ಲ. ಇದು ನಮ್ಮ ಬ್ಲಡ್ಡಲ್ಲೂ ಬಂದಿಲ್ಲ, ನಮ್ಮ ನೇಚರು ಬಂದಿಲ್ಲ. ಯಾರ್ದೋ ಮನೆ ಹೆಣ್ಮಗಳು ನಮಗೆ ಯಾಕೆ ರೇಪ್ ಮಾಡಿದ್ರೆ ಮಾಡ್ತಾರೆ, ಕೊಲೆ ಮಾಡಿದ್ರೆ ಮಾಡ್ತಾರೆ, ಅದೇ ನಮ್ಮನೆ ಮಗಳು ಅಂದ್ಕೊಂಡಾಗ ಕಿತ್ತು ಬರುತ್ತೆ. ಎಷ್ಟೋ ಜನ ಈ ಒಂದು ಹೆಸರನ್ನ ಯೂಸ್ ಮಾಡ್ಕೊಂಡು, ಈ ಹುಡುಗಿ ಹೆಸರು ಯೂಸ್ ಮಾಡಿಕೊಂಡು ಹೆಸರು ಮಾಡಿಕೊಂಡ್ರು, ಆ ಹೆಸರನ್ನ ಯೂಸ್ ಮಾಡ್ಕೊಂಡು ಇವ್ರ ಹೆಸರು ಮಾಡಿಕೊಂಡ್ರು, ತುಂಬ ಜನ ದುಡ್ಡು ಮಾಡಿಕೊಂಡ್ರು. ಇವತ್ತು ನಾನು ಮಾತಾಡಕ್ಕೆ ಬಂದಿದ್ದು ಎಸ್, ಅದೇ ಸೌಜನ್ಯ ಆ ಹೆಣ್ಮಗಳ ಬಗ್ಗೆನೇ ನಾನು ಮಾತಾಡಕ್ಕೆ ಬಂದಿರೋದು. ಎಷ್ಟು ಕ್ರೂರವಾಗಿ ಆ ಒಂದು ಹೆಣ್ಣು ಮಗುನ ರೇಪ್ ಮಾಡಿ ಕೊಲೆ ಮಾಡಿ ನದಿ ಹತ್ರ ಬಿಸಾಕ್ಬಿಟ್ಟು ಹೋಗ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ಅವ್ರ ಮನೆಯವರು ಹೋರಾಡ್ತಾ ಇದ್ದಾರೆ, ಅವ್ರ ಸ್ನೇಹಿತರು ಹೋರಾಡ್ತಾ ಇದ್ದಾರೆ, ಸ್ಟೂಡೆಂಟ್ಸ್ ಹೋರಾಡ್ತಾ ಇದ್ದಾರೆ ನ್ಯಾಯಕ್ಕೋಸ್ಕರ. ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ಅದೇನಕ್ಕೆ ಅಂತ ಆಲ್ರೆಡಿ ನೀವು ತುಂಬ ಒಂದು ಯೂಟ್ಯೂಬರ್ಸ್ ನಿಮಗೆ ಹೇಳಿರ್ತಾರೆ, ಎಲ್ಲ ಮಾಡಿರ್ತಾರೆ, ನಿಮಗೆ ಸತ್ಯಾಸತ್ಯತೆ ಗೊತ್ತಿದೆ. ನಾನು ಮತ್ತೆ ಮತ್ತೆ ಅದನ್ನು ಹೇಳೋದು ಬೇಕಾಗಿಲ್ಲ. ಇನ್ನು ಕೆಲವರು ಇಲ್ಲ, ಇದು ನಡೆದೇ ಇಲ್ಲ, ಇದು ಆಗೇ ಇಲ್ಲ ಅನ್ನೋ ರೀತಿಲಿ ಒಂದು ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮ್ಗಳಿಗೆ? ಒಂದು ಹೆಣ್ಮಗು 12-13 ವರ್ಷ ಅತ್ಯಾಚಾರ ಆಗಿ ಕೊಲೆ ಆಗಿದೆ. ಇದ್ರ ಬಗ್ಗೆ ನೀವು ಯಾರಾದ್ರೂ ಒಬ್ರು ಮಾತಾಡಿದ್ದೀರಾ? ಒಬ್ರು ಯಾರಾದ್ರೂ ಕಾಳಜಿ ತಗೊಂಡಿದ್ದೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಬೇಡದೇ ಇರೋದ್ನ, ನಮಗ್ ಬೇಡದೇ ಇರೋದ್ನ, ಸಮಾಜಕ್ಕೆ ಬೇಡದೇ ಇರೋದ್ನ ಕಚಡ ನನ್ನ ಮಕ್ಕಳ 4 ತಿಂಗಳು ಎಳ್ದಿ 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 ತೋರಿಸ್ತಿರಲ್ಲ. ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡ್ಸಕ್ಕೆ ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೆ, ನಿಮ್ ತಾಕತ್ತಿಲ್ಲ ಅಂದ್ರೆ ಯಾಕ್ರ ಕೂತ್ಕತ್ತೀರಾ ನೀವು ಚಾನಲಲ್ಲಿ? ಇಲ್ಲ ಒಂದು ನೀವು ಗಂಡಸ್ರಲ್ಲ, ಇಲ್ಲ ನಿಮಗ್ ಧೈರ್ಯ ಇಲ್ಲ, ಇಲ್ಲ ಅಂದ್ರೆ ನನ್ನ ಮಕ್ಕಳ ಯಾವನಿಂದ ಬಂದಿರ್ಬೇಕು ಅವನಿಂದ ಕಾಂಚನ ಸಖತ್ತಾಗಿ ಬಂದಿರ್ಬೇಕು, ಅದಕ್ಕೆ ಟಿಬಿನ ಮುಚ್ಕೊಂಡು ನೀವು ಏನೋ ಗೊತ್ತೇ ಇಲ್ದೇ ಇರೋ ತರ ಇದ್ದೀರಾ. ಶಬಾಷ್ ಕಡ್ರೆ, ಮೆಚ್ಚಬೇಕು. ನಾಚಿಕೆ ಆಗಲ್ವಾ ನಿಮ್ಗಳಿಗೆ?
ಎಷ್ಟೋ ವಿಷಯನ ನೀವುಗಳು ಇನ್ವೆಸ್ಟಿಗೇಷನ್ ಮಾಡಿಸಿ ಅದನ್ನ ನ್ಯಾಯ ಕೂಡ ಕೊಡಿಸಿದ್ದೀರಾ. ನಿಮ್ಮ ಕರ್ತವ್ಯ ಏನು? ಸಮಾಜದಲ್ಲಿ ನಿಮ್ಮ ಕೊಡುಗೆ ಏನು? ಪತ್ರಕರ್ತ ಅಂತ ಅಂದ್ರೆ ಅವನ ಕೆಲವು ಏನು ಕರ್ತವ್ಯಗಳಿರುತ್ತೆ. ತಪ್ಪು ನಡೀತಾ ಇರೋದನ್ನ ಎತ್ತಿ ತೋರಿಸ್ಬೇಕು, ಎಲ್ಲಿ ಅನ್ಯಾಯ ನಡೀತಾ ಇದೆ ಅಲ್ಲಿ ನ್ಯಾಯ ಕೊಡಿಸ್ಬೇಕು, ಅವನೇ ನಿಜವಾದ ಪತ್ರಕರ್ತ. ನಮ್ಮ ಕನ್ನಡ ನ್ಯೂಸ್ ಚಾನೆಲ್ಗಳು ಎಂತೆಂಥ ನ್ಯೂಸ್ ಚಾನೆಲ್ಗಳಿದ್ದೀರಾ, ನಾವು ನೋಡ್ತಾ ಇರ್ತೀವಿ. ಸ್ವಾಮಿ ಎಲ್ಲಿದ್ದೀರಾ? ಇಲ್ಲ, ನೀವು ದುಡ್ಡಿನ ಆಸೆಗೇನೆ ನೀವು ಚಾನಲ್ ಓಪನ್ ಮಾಡ್ತೀರಾ ಅನ್ನಂಗಿದ್ರೆ. ಸೊ ಇಷ್ಟು ವರ್ಷ ನಾವು ಸ್ನೇಹಿತರೆ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳ್ಕೊಳ್ಳಿ. ಇಷ್ಟು ವರ್ಷ ಇವರು ತೋರಿಸಿರೋದೆಲ್ಲ ಹಂಗಾರೆ ಸುಳ್ಳು, ಅಪ್ಪಟ ಸುಳ್ಳು. ಈಗ ಯಾವನೊಬ್ಬ ತಪ್ಪು ಮಾಡಿದ್ದಾನೆ, ಅದನ್ನ ಇವ್ರು ಹೇಳಬೇಕು, ಅದನ್ನ ಮ್ಯಾನ್ಯುಪುಲೇಟ್ ಮಾಡಿ ಹೇಳ್ತಾರೆ, ಹಂಗಂದ್ರೆ ಇವ್ರಿಗೆ ದುಡ್ಡು ಬಂದಿದೆ. ಸೊ ಇಷ್ಟು ವರ್ಷ ಇವರು ಚಾನೆಲ್ನ ಓಪನ್ ಮಾಡಿ ಇಲ್ಲಿ ತನಕ ಇಷ್ಟು ವರ್ಷ ನಡೆಸ್ಕೊಂಡ್ ಬಂದಿರೋದು ಕೇವಲ ಮತ್ತು ಕೇವಲ ದುಡ್ಡಿಗೋಸ್ಕರ. ಸ್ನೇಹಿತರೆ ತಲೆಲಿಟ್ಕೊಳ್ಳಿ. ಇದಾರೆ ಪತ್ರಕರ್ತರಿದ್ದಾರೆ, ಇಲ್ಲ ಅಂತಲ್ಲ. ಒಬ್ರು ಮೇಡಮ್ ಇದ್ರು, ಎಲ್ಲಿ ಒಂದು ಲಂಚ ತಗೋತಾ ಇದ್ರು ಅವರನ್ನ ಹಿಡಿದು ತೋರಿಸ್ತಾ ಇದ್ರು, ಎಲ್ಲಿ ಆಹಾರ ಏನು ಕಲಬೆರಕೆ ಆಗ್ತಿತ್ತು ಅದನ್ನ ಹಿಡಿದು ತೋರಿಸ್ತಾ ಇದ್ರು. ಈ ದಿನ ಆ ಹೆಂಗಸು ಚಾನಲ್ಲೇ ಬಿಟ್ಟು ಆಚೆ ಬಂದಿದೆ. ಏನಕ್ಕೆ? ಇಂಥ ಕಚಡ ನನ್ನ ಮಕ್ಕಳ ಬಗ್ಗೆ ನಾನು ನ್ಯಾಯಯುತವಾಗಿ ಬದುಕಕ್ಕಾಗಲ್ಲ. ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಆಲ್ ಹಂಗೇನೆ. ಒಂದವ್ರದ್ದು ಫೇಸ್ಬುಕ್ಕಲ್ಲಿ ವಿಡಿಯೋ ಇದೆ, ಸಾಧ್ಯವಾದ್ರೆ ಅದನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ ಪತ್ರಕರ್ತರು ಅಂದ್ರೆ ಏನು ಅಂತ ಅವ್ರು ಹೇಳ್ತಾರೆ. ಇಂಥ ಕಚಡ ಒಂದು ಮಾಧ್ಯಮಗಳ ಬಗ್ಗೆ ಒಂದು ಡೈಮಂಡ್ ಅಂತ ಹೇಳ್ಬೋದು ಆಕೆ ನಾನು. ಬಿಟ್ಬಿಡಿ. ನಾನು ನೇರವಾಗಿ ಈಗ ಮೀಡಿಯಾದವ್ರಿಗೆ ನಾನು ಕೇಳೋದು, ನ್ಯೂಸ್ ಚಾನೆಲ್ ಅವರು, ನಿಮಗೆ ನಿಜವಾಗ್ಲೂ ಧೈರ್ಯ, ತಾಕತ್ತು, ನಿಮ್ಮ ಒಂದು ಏನೊಂದು ಕರ್ತವ್ಯ ಇದೆ ಪತ್ರಕರ್ತರಾಗಿ ಅನ್ನೋದು ನಿಮಗೆ ಕಿಂಚಿತ್ತೂ ಇದ್ರೆ ಸೌಜನ್ಯ ಕೇಸ್ ತಗೊಳ್ಳಿ, ಇನ್ವೆಸ್ಟಿಗೇಷನ್ ಮಾಡಿ, ಪ್ರೆಷರ್ ಹಾಕ್ಸಿ. ಸ್ವಾಮಿ, ನಾವೇನು ಹೇಳ್ತಾ ಇಲ್ವಲ್ಲ ಇಂಥವರೇ ಮಾಡಿದ್ದಾರೆ ಅಂತ ನಾನೇನು ಹೇಳ್ತಾ ಇಲ್ವಲ್ಲ, ಇಂಥವರೇ ಮಾಡಿಸಿದ್ದಾರೆ ಅಂತ ಹೇಳ್ತಾ ಇಲ್ವಲ್ಲ. ಯಾಕಂದ್ರೆ ನನ್ನ ಹತ್ರ ಸಾಕ್ಷಿ ಇಲ್ಲ. ನಾನು ನ್ಯಾಯನ ನಂಬ್ತೀನಿ, ಆದ್ರೆ ಆ ಹುಡುಗಿಗೆ ನ್ಯಾಯ ಸಿಗಲೇಬೇಕು. ಅದು ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಅವನು ಯಾವುದೇ ಹುದ್ದೆಯಲ್ಲಿರಲಿ, ಅವನು ಎಷ್ಟೇ ಹಣಕಾಸು ಶ್ರೀಮಂತನೇ ಆಗಿರಲಿ, ನ್ಯಾಯದ ಮುಂದೆ ಅವನು ತಲೆ ಬಾಗ್ಲೇಬೇಕು. ಮತ್ತೆ ಈ ತರ ಕಚ್ಚಡ ಕೆಲಸ ಮಾಡ್ತಾನೆ ಅಂದ್ರೆ ಅವನನ್ನು ಯಾವುದು ಹೋಲಿಸ್ಬೇಕು ಅನ್ನೋದು ಪದಗಳಿಲ್ಲ ನನ್ನ ಬಾಯಿಗೆ. ಒಬ್ಳು ಹೆಣ್ಣು ಅನ್ನೋದು ಜಸ್ಟ್ ಒಂದು ಯೂಸ್ಗೆ ಅಂತ ತಿಳ್ಕೊಂಡ್ರಂತ ಕಚಡ ನನ್ನ ಮಕ್ಕಳಿಗೆ ಹೇಳ್ತೀನಿ, ನೀನು ಹುಟ್ಟಿರೋದು ಒಂದು ಹೆಣ್ಣಿಂದಾನೆ ಕಣೋ ಕಚಡ. ನಮಗೆಲ್ಲಾನು ಮೂಲ ಹೆಣ್ಣು. ಕಾವೇರಿ ಹೆಣ್ಣು, ಹೇಮಾವತಿ ಹೆಣ್ಣು, ಭೂಮಿ ತಾಯಿ ಹೆಣ್ಣು, ಪ್ರಕೃತಿ ಹೆಣ್ಣು, ನಿಮ್ಮ ಅಮ್ಮ ಕೂಡ ಹೆಣ್ಣೆ ಕಣೋ ಕಚಡ. ಹೆಂಗ್ರಯ್ಯ ಮನ್ಸು ಬಂತು, ಹೆಂಗ್ರಯ್ಯ ಮನ್ಸು ಬಂತು ಈ ಥರ ಎಲ್ಲ ಮಾಡಿ ನೀವು ಆರಾಮಾಗಿದ್ದೀರಲ್ಲ.
ನಾವು ನಂಬಿರೋ ದೇವರು ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ತೀರಾ ಕ್ರೂರವಾಗಿ ಕೊಡ್ತಾನೆ ಕಣ್ರೆ ಆ ಶಿಕ್ಷೆ, ತೀರಾ ಕ್ರೂರವಾಗಿ ಕೊಡ್ತಾನೆ. ಮತ್ತೆ ಮೀಡಿಯಾದವರು ನೀವೇನಿದ್ದೀರಾ, ನ್ಯೂಸ್ ಚಾನೆಲ್ ಅವರು, ಈಗಲಾದರೂ ಎಚ್ಚೆತ್ಕೊಳ್ಳಿ. ಜನರು ಕ್ಯಾಕ್ರು ಸುಗೀತಾ ಇದಾರೆ ನಿಮ್ಗಳಿಗೆ. ನಿಮ್ಮ ಮಾನ ಮರ್ಯಾದೆ ಅಂತೂ ಇಲ್ಲ. ದುಡ್ಡು ಇಸ್ಕೊಬಿಟ್ರೆ ಅದೇ ನಿಮಗೆ ಒಂದು ರಕ್ಷಾ ಕವಚ. ನಾಳೆ ಆ ಕವಚ ಬಿದ್ದ ಮೇಲೇನೆ ನಿಮ್ದೆಲ್ಲ ಬೀಳ್ತದೆ. ಅದಕ್ಕಿಂತ ಮುಂಚೆ ಎಚ್ಚೆತ್ಕೊಂಡು ನ್ಯಾಯಪರ ಹೋರಾಟ ಮಾಡಿ. ಈ ಥರ ಯಾಕೆ ಒಳ್ಳೆ ಕೈಲಾಗ್ದಿರ ನರಸತ್ತ ನಾಮರ್ದ್ರ ಥರ ಯಾಕೆ ಕೂತ್ಕೋತೀರ? ಥೂ, ನಾಚಿಕೆ ಆಗಬೇಕು, ನಿಜವಾಗ್ಲೂ ನಾಚಿಕೆ. ನಿಮ್ಗೆ ಎಷ್ಟು ಉಗಿದ್ರೂ ನಾಚಿಕೆ ಆಗ್ಬೇಕು ಅಲ್ರಯ್ಯ. ನ್ಯಾಷನಲ್ ಟೆಲಿವಿಷನ್ ಅಲ್ಲಿ ಅದ್ಯಾವುದೋ ಹಿಂದಿ ಚಾನಲ್ ಅಲ್ಲಿ ತೋರಿಸ್ತಾ ಇದ್ರೆ, ತಮಿಳ್ ಚಾನಲ್ ಅಲ್ಲಿ ತೋರಿಸ್ತಾ ಇದ್ರೆ, ಮೀಡಿಯಾಲ್ಲಿ ಕೂತ್ಕೊಂಡು ಈ ಒಂದು ಕೇಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ನಿಮಗೆ ಎಲ್ಲೋಯ್ತು ನಾಚಿಕೆ ಮಾನ ಮರ್ಯಾದೆ? ನಿಮ್ಗೆ ಎಲ್ಲೋಯ್ತು ರೆಸ್ಪಾನ್ಸಿಬಿಲಿಟಿ? ಕಕ ತಿನ್ನಕೋಯ್ತಾ? ಬೇರೆದು ನಿಮ್ಗಲ್ಲಿ ಬಂಡವಾಳ ಇದ್ರೆ, ನಿಮ್ಗೆ ಲಾಭ ಇದ್ರೆ ಮಾತಾಡ್ತೀರಾ. ಇದು ಯಾಕೆ ಲಾಭ ಇಲ್ಲ ಅಂತಂದ್ರೆ ಯಾಕೆ ನ್ಯಾಯ ಒದಗಿಸ್ರೋ? ನ್ಯಾಯ ಒದಗಿಸಿ, ಒಂದು ಹೆಣ್ಣು ಮಗುವಿಗೆ ನ್ಯಾಯ ಒದಗಿಸಿ. ದುಡ್ಡೇ ಎಲ್ಲ ಅಲ್ಲ, ಸತ್ ಮೇಲೆ ಎದೆ ಮೇಲೆ ಹಾಕೊಂಡು ಹೋಗ್ತೀರಾ? ಇವತ್ತು ನೀವು ರಿವರ್ಟ್ ಬ್ಯಾಕ್ ಆಗ್ಲಿಲ್ಲ ಅಂತಂದ್ರೆ ಈ ತರ ಕಳಬಡಿ ಮಕ್ಳು ಏನ್ ಮಾಡ್ತಾ ಇದಾರಲ್ಲ, ಇವ್ರು ಮಾಡ್ತಾನೆ ಇರ್ತಾರೆ. ಅದ್ರಲ್ಲಿ ನಮ್ಮನೆ ಮಕ್ಕಳು ನಿಮ್ಮನೆ ಮಕ್ಕಳು ನಾಳೆ ಒಂದಲ್ಲ ಒಂದಿನ ಬಲಿ ಆಗ್ಬೋದು. ಅವತ್ತು ಕೂತ್ಕೊಂಡು ಬಾಯಿ ಬಡ್ಕೊಂಡ್ರೆ ಬೋಳಿ ಮಗನೂ ಬರಲ್ಲ. ಅದಕ್ಕಿಂತ ಮುಂಚೆ ಎದ್ದೇಳಿ, ಎದ್ದಿ ಆ ಹುಡುಗಿಗೆ ನ್ಯಾಯ ಒದಗಿಸಿ. ನ್ಯಾಯಯುತವಾಗಿದೆಯಾ ಮಾತಾಡ್ತೀನಿ, ನಾನು ಮಾಡ್ಕೊ ಬಂದಿರೋದೇ ನ್ಯಾಯ ಸಿಗಬೇಕು. ಅಷ್ಟಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ನಿಮಗೆ ನಾನು ಮಾತಾಡಿರೋದ್ರಲ್ಲಿ 1% ಆದರೂ ನಿಜ ಹೌದು ಇವನು ಹೇಳ್ತಾ ಇದ್ದಾನೆ, ನಾವು ಭಾಗಿಯಾಗಬೇಕು, ನಾವು ಸಪೋರ್ಟ್ ಮಾಡಬೇಕು, ನಮಗೂ ನಾಗರಿಕರಾಗಿ ಕೆಲವೊಂದು ಕಾರ್ಯಗಳಿದೆ ನಾವು ಮಾಡಬೇಕಾಗಿರೋದು, ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ನಿಮಗೇನಾದರೂ ಅನ್ನಿಸ್ರೆ ದಯವಿಟ್ಟು ಶೇರ್ ಮಾಡಿ. ಸ್ಕ್ರಾಲ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಡೋದಲ್ಲ. ನಾಳೆ ನಿಮ್ಮನೆ ಮನೇಲೂ ನಡಿಬೋದು, ನಮ್ಮ ಮನೇಲೂ ನಡಿಬೋದು, ಇನ್ನೊಬ್ರ ಮನೇಲೂ ನಡಿಬೋದು. ಇದನ್ನ ತಡಿಬೇಕು ಅಂದ್ರೆ ಆದಷ್ಟು ಶೇರ್ ಆಗಲಿ. ಮೀಡಿಯಾದವರಂತೂ ಮುಂದೆ ಬರ್ತಾ ಇಲ್ಲ, ನ್ಯೂಸ್ ಚಾನೆಲ್ ಅವರು, ಅಟ್ಲೀಸ್ಟ್ ಯೂಟ್ಯೂಬರ್ಗಳಾದ್ರೂ ಮುಂದೆ ಬರೋಣ. ನ್ಯಾಯ ಸಿಗ್ಲಿ, ಸಿಕ್ಕೇ ಸಿಗುತ್ತೆ. ಸತ್ಯಮೇವ ಜಯತೆ. ಯಾವತ್ತಿದ್ರೂ ಸತ್ಯಕ್ಕೆ ಜಯ ಇದ್ದೇ ಇದೆ. ಸತ್ಯ ಅನ್ನೋದು ಮುಚ್ಚಿಟ್ಟಿರೋ ಕೆಂಡ ಇದ್ದಂಗೆ, ಯಾವತ್ತು ಬೇಕಾದ್ರೂ ಅದು ಕಿಚ್ಚು ಕಿಚ್ಚಾಗಿ ಸುಡ್ಬೋದು, ಎಂಟೈರ್ ಕಾಡನೆ ಸುಟ್ಟಂಗೆ ಸುಡ್ಬೋದು. ಸತ್ಯ ಅನ್ನೋದು ಕೆಂಡ ಇದ್ದಂಗೆ ತಿಳ್ಕೊಳ್ಳಿ. ಮುಚ್ಚಿಟ್ಟಷ್ಟು ಅದು ಹೊಗೆಯಾಡ್ತಾ ಇರುತ್ತೆ ಅಷ್ಟೇ, ಆದ್ರೆ ಒಳಗಡೆ ಅದು ಆರೋಗಿರಲ್ಲ. ಸತ್ಯ ಅನ್ನೋದಷ್ಟು ಸುಲಭ ಅಲ್ಲ. ಅದಕ್ಕೆ ಸತ್ಯಮೇವ ಜಯತೆ ಅಂತ ಅವಾಗಲೇ ಪರಮಾತ್ಮ ಹೇಳಿದ್ದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಈ ಕಚಡ ನನ್ನ ಮಕ್ಳಿಗೂ ಬುದ್ಧಿ ಬರಲಿ, ನ್ಯೂಸ್ನ ಇನ್ಮೇಲಿಂದಾದರೂ ಪ್ರಸಾರ ಮಾಡಲಿ, ಆ ಹೆಣ್ಮಗುಗೆ ನ್ಯಾಯ ಸಿಗಲಿ. ಎಲ್ಲೋ ಸ್ವಚ್ಛಂದವಾಗಿ ಹಾರಾಡಬೇಕಾಗಿದ್ದಂಥ ಹಕ್ಕಿ ನರಿಗಳ ಕೈಯಲ್ಲಿ ಬಲಿಯಾಗೋಯ್ತು. ನಮಗೂ ನೋವಿದೆ, ತುಂಬ ನೋವಿದೆ. ನಾವು ಈ ಮುಖಾಂತರ ಹೋರಾಟ ಮಾಡ್ತಾ ಇದ್ದೀವಿ. ನೀವು ನಿಮ್ಮದೇ ರೀತಿಯಲ್ಲಿ ಹೋರಾಟ ಮಾಡಿ ಸ್ನೇಹಿತರೆ, ಮಾಡಲೇಬೇಕು. ಇದು ಯಾರ್ದೋ ವಿರುದ್ಧ ಅಲ್ಲ, ಅನ್ಯಾಯದ ವಿರುದ್ಧ, ಯಾವುದೋ ಧರ್ಮದ ವಿರುದ್ಧ ಅಲ್ಲ, ಅನ್ಯಾಯದ ವಿರುದ್ಧ.
ಯಾವನೇ ಎಂಥ ಲೆವೆಲಲ್ಲಿದ್ರೂ ಆ ಪಾಪಿ, ಆ ಕಚಡ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾನೆ, ಅನುಭವಿಸ್ಲೇಬೇಕು. ಇಂಥ ನನ್ನ ಮಕ್ಕಳಿಗೆ ಸಾರ್ವಜನಿಕವಾಗಿ ಏನು ಮಾಡಬೇಕು ಅಂತ ಶಿಕ್ಷೆ ನ್ಯಾಯಾಲಯ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಸಾರ್ವಜನಿಕವಾಗಿ ದಯವಿಟ್ಟು ಕೊಡಿ ಅವರು. ಇವ್ರಿಗೇನು ಇಂಥ ಹೇಯ ಕೃತ್ಯ ಮಾಡಿರೋರ್ಗೆ ಇವ್ರನ್ನೇನು ಯಾರು ಕಣ್ಣು ಕಾಣದೇ ಇರಂಗೆ ನೀವೇನು ಶಿಕ್ಷೆ ಕೊಡಬೇಡಿ. ನನ್ನ ರಿಕ್ವೆಸ್ಟ್ ಇದು. ಸಾರ್ವಜನಿಕವಾಗಿ ಶಿಕ್ಷೆ ಕೊಡೋರ್ಗೆ ಸಾರ್ವಜನಿಕವಾಗಿ ಕೊಡಿ. ನಾಳೆ ಮಿಕ್ಕಿದ್ದ ಕಚಡ ನನ್ನ ಮಕ್ಕಳು ಬುದ್ಧಿ ಕಲಿಬೇಕಿದೆ ನಾನು ನೋಡಿ ಹೆದರ್ಬೇಕು. ಹೆಣ್ಮಕ್ಳು ನೋಡೋದು ತಲೆ ಬಗ್ಸ್ ನಡಿಬೇಕು, ಆ ಭಯ ಬರಬೇಕು. ಯಾವತ್ತು ಆ ಭಯ ಬರಲ್ವೋ ಇಂಥ ಕಚಡ ನನ್ನ ಮಕ್ಕಳು ನಮ್ಮ ಮಧ್ಯನೇ ಇದ್ದಾರೆ. ನಮ್ಗೆ ಗೊತ್ತಾಗಲ್ಲ ಸ್ನೇಹಿತರೆ, ಇಂಥ ಕಚಡ ನನ್ನ ಮಕ್ಕಳು ನಮ್ಮ ಮಧ್ಯನೇ ಇರ್ತಾರೆ. ನ್ಯೂಸ್ ಚಾನಲ್ ಅವರು ಅಟ್ಲೀಸ್ಟು ಈ ಒಂದು ಏನೊಂದು ಪ್ರಕರಣ ಬೆಳಕಿಗೆ ಬಂತಲ್ಲ, ಅವಾಗಿಂದಾದ್ರೂ ಏನು ನಡೀತಾ ಇದೆ, ಸತ್ಯ ಅಸತ್ಯತೆ ಏನು ಅಂತಾದ್ರೂ ನೀವು ಪ್ರಯತ್ನ ಪಡ್ಬೋದಾಗಿತ್ತಲ್ಲ, ನೀವು ಪಡಲಿಲ್ಲ. ರೀಸನ್ ಈಗಾಗಲೇ ನಾನು ಹೇಳಿದ್ದೀನಿ ಏನಕ್ಕೆ ಅಂತ. ಓಕೆ, ಒಬ್ಬ ಯೂಟ್ಯೂಬರು ಇದ್ರ ಬಗ್ಗೆ ಇಂಚಿಂಚು ಗೊತ್ತಿರೋ ಹಂಗೆ ಬಿಚ್ಚಿಟ್ಟ, ಹಂಗೇ ನಡೆದಿತ್ತು ಹಿಂಗೇ ನಡೆದಿತ್ತು ಅಂತ ಹೇಳ್ದ ಅಂತ ಎಲ್ಲ ಮಾತಾಡ್ತಿರಲ್ಲ, ಸರಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ. ಅವನ ನ್ಯೂಸ್ ಚಾನಲಲ್ಲಿ ಕರೆದು ಮಾತಾಡ್ಬೋದಾಗಿತ್ತಲ್ಲ ನೀವು. ನಿನಗೆ ಹೆಂಗಪ್ಪ ಗೊತ್ತಾಯ್ತು, ನೀನು ಹೆಂಗಪ್ಪ ಇಷ್ಟು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಹೇಳ್ದೆ? ಮತ್ತೆ ಹೇಳ್ತೀರಾ ಯೂಟ್ಯೂಬರ್ಗಳು ಅವ್ರವರೇ ಮಾತಾಡ್ಬಿಟ್ಟು ಅವ್ರವರೇ ನ್ಯಾಯ ಕೊಟ್ಬಿಡ್ತಾರೆ ಅಂತ. ತಪ್ಪು. ಯಾವುದೇ ಯೂಟ್ಯೂಬರ್ ಆಗಲಿ ನ್ಯಾಯ ಅವನೇ ಏನು ಹೇಳಲ್ಲ, ಇದೆ ಅಂತ ಜಡ್ಜ್ಮೆಂಟ್ ಏನು ಕೊಡಲ್ಲ. ಈ ಥರ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಈ ಥರ ಆಗಿದೆ, ಇದನ್ನ ನಾವು ಎತ್ತಿಡಿಬೇಕು, ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ದಾರೆ ಹೊರತು ಅಲ್ಲಿ ನಾನು ಕೊಟ್ಟಿರೋದೇ ಜಸ್ಟಿಸ್ ಅಂತ ಅಲ್ಲಿ ಏನು ಹೇಳಿಲ್ಲ. ಇನ್ನೊಬ್ಬ ಯಾವನು ಕಿರಿಕ್ ಪಾರ್ತಿನೋ ಕಿರಿಕ್ ಕೋರ್ತಿನೋ ಏನೋ ಒಬ್ಬ, ಅವನು ಈ ಒಂದು ಯೂಟ್ಯೂಬರ್ದು ಡಿಸ್ಕ್ಲೇಮರ್ನ ತೆಗೆದ್ಬಿಟ್ಟು ತೋರಿಸ್ತಾನೆ, ನೋಡಿ ಇಲ್ಲಿ ಏನಾಕಿದ್ದಾನೆ, ಯಾವುದೇ ಒಂದು ವ್ಯಕ್ತಿ ಇದಕ್ಕೆ ಇನ್ವಾಲ್ವ್ ಆಗಿರೋ ವ್ಯಕ್ತಿ ಜೊತೆ ಇವನು ಸಂದರ್ಶನ ಮಾಡಿಲ್ಲ, ಇಲ್ಲಿ ಹೇಳಿರೋದೆಲ್ಲ ನಿಜ ಅಲ್ಲ. ನೀನ್ ಏನ್ ಹೇಳಕ್ ಗೊತ್ತಾಗಿದೆ ಗುರು? ನೀನೊಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತಿದ್ದಿದ್ರೆ ಈ ಥರ ಎಲ್ಲ ಒಂದು ಕೆಳಮಟ್ಟಕ್ಕೆ ಇಳಿತಾ ಇರಲಿಲ್ಲ ನೀನು. ಅದ್ರ ಬದಲು ಹೋರಾಟ ಮಾಡಬೇಕು. ಯಾರು ಹೇಳಿದ್ರು ನಿನಗೆ ದೇವಸ್ಥಾನದ ಬಗ್ಗೆ ಮಾತಾಡಿದ್ದಾರೆ ಇಲ್ಲ ದೇವ್ರ ಬಗ್ಗೆ ಮಾತಾಡಿದ್ದಾರೆ ಅಂತ? ತಪ್ಪು. ಅಲ್ಲಿರೋ ವ್ಯಕ್ತಿ ಬಗ್ಗೆ ಮಾತಾಡಿರೋದು, ದೇವ್ರ ಬಗ್ಗೆ ಆಗಲಿ ದೇವಸ್ಥಾನದ ಬಗ್ಗೆ ಆಗಲಿ ಯಾವನೂ ಮಾತಾಡಿಲ್ಲಲ್ಲೇ. ನಾವು ಹಿಂದೂಗಳು ಕಣ್ರೆ, ನಾವು ಸನಾತನಿಗಳೇ. ಸನಾತನಿಗಳ ಮೂಲ ಕರ್ತವ್ಯ, ಮೂಲ ಧ್ಯೇಯಗಳೇನು ನಿಮ್ಗೆ ಗೊತ್ತಿದೆಯಾ ಅಲ್ಲಿ? ಅದೇ ಗೊತ್ತಿಲ್ಲ. ಊರೆಲ್ಲ ಮಾತಾಡಕ್ ಬಂದ್ಬಿಡ್ತೀರಾ ನೀವುಗಳು. ಒಬ್ಬ ನೋವಲ್ಲಿದ್ರೆ ತೊಂದರೆಯಲ್ಲಿದ್ರೆ ಕಾಪಾಡ್ತಾನಲ್ಲ ಅವನೇ ನಿಜವಾದ ಹಿಂದೂ. ಎಲ್ಲಿ ಅನ್ಯಾಯ ನಡೀತಾ ಇದೆಯಲ್ಲ ಅಲ್ಲಿ ನ್ಯಾಯ ತರಿಸ್ಕೊಡ್ತಾನಲ್ಲ ಅವನು ಹಿಂದೂ. ಒಬ್ರಿಗೊಬ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಈ ಸಮಾಜದಲ್ಲಿ ಬದುಕ್ತಾ ಇದಾನಲ್ಲ ಅವನು ಹಿಂದೂ.
ಹಾ ದೇವ್ರಿಗೆ ಅಂದ್ಬಿಟ್ರು, ಹಾ ದೇವಸ್ಥಾನಕ್ಕೆ ಅಂದ್ಬಿಟ್ರು. ವಿಡಿಯೋನ ಕರೆಕ್ಟಾಗಿ ನೋಡು ಗುರು, ಬೇಕಾದ್ರೆ ನಾನೇ ಲಿಂಕ್ ಕಳಿಸ್ಕೊಡ್ತೀನಿ ಯೂಟ್ಯೂಬರು ಅವ್ನು ಮಾಡಿರೋದನ್ನ. ದೇವಸ್ಥಾನದ ಬಗ್ಗೆ ಎಲ್ಲಿ ಮಾತಾಡಿದಾನೆ? ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದಾನ? ದೇವ್ರ ಬಗ್ಗೆ ಕೆಟ್ಟದಾಗ ಮಾತಾಡಿದಾನ? ಲೇ, ಅವ್ನು ಯಾರು ಬೇರೆ ಧರ್ಮದವನು ಅಂತ ಅಂದ್ಬಿಟ್ಟು ಅವ್ನು ಮಾತಾಡ್ದ ಅಂದ್ಬಿಟ್ಟು ಎಲ್ಲ ಮುಗಿಬಿದ್ಬಿಡೋದಲ್ಲ. ಒಂದು ನ್ಯಾಯ, ಒಂದು ಸತ್ಯನ ಹೇಳೋಕ್ಕೆ ಅವನು ಯಾವ ಧರ್ಮದವನಾದ್ರೂ ಆಗಲಿ ಜಾತಿಯವನಾದ್ರೂ ಆಗಲಿ ನೆವರ್ ಮ್ಯಾಟರ್ಸ್. ನಾವಿರೋದು ಭಾರತದಲ್ಲಪ್ಪ, ಪಾಕಿಸ್ತಾನಲ್ಲಲ್ಲ. ಎದುರ್ಕೊಂಡು ಅಯ್ಯೋ ಹೇಳಿದ್ರೆ ಏನು ಮಾಡ್ಬಿಡ್ತಾರೋ. ಮತ್ತೆ ಹೇಳ್ತೀನಿ, ವಾಕ್ ಸ್ವಾತಂತ್ರ್ಯ ಅನ್ನೋದಿದೆ ಸಂವಿಧಾನದಲ್ಲಿ, ತೆಗೆದು ನೋಡು ನಿನಗೆ ಗೊತ್ತಿದ್ರೆ. ಬಿಟ್ಟಾಕಿ, ಇವ್ನು ಯಾವನೋ ಬೇಡದಿರೋ ವೇಸ್ಟ್ ಫೆಲೋ, ಅವನು ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು. ಮೇ ಬಿ ಯಾರಿಗೆ ಹೇಳ್ತಾ ಇದ್ದೀನಿ ಅಂತಲೂ ಗೊತ್ತಾಗಿರತ್ತೆ. ಓಕೆ, ಮತ್ತೆ ಈ ಒಂದು ಹೆಣ್ಣು ಮಕ್ಕಳ ಮತ್ತೆ ಬೇರೆಯವರ ಹೆಣಗಳೆಲ್ಲ ತನ್ನ ಕೈಯಾರೆ ಹೂತಿಟ್ನಲ್ಲ ಒಬ್ಬ, ಅವನು ನ್ಯಾಯದ ಮುಂದೆ ಬರ್ತಾನೆ, ಪೊಲೀಸ್ ಮುಂದೆ ಬರ್ತಾನೆ. ಸ್ವಾಮಿ, ನಾನು ಎಲ್ಲೆಲ್ಲಿ ನಮ್ಮ ದಣಿಗಳು ಹೇಳಿದ್ರು ಊತಾಕಕ್ಕೆ, ಅಲ್ಲಿ ಊತಾಕಿರೋ ಹೆಣಗಳನ್ನ ನನಗೆ ಚೆನ್ನಾಗಿ ಗೊತ್ತಿದೆ ಆ ಜಾಗ, ನಾನು ತೆಗೆದು ತೋರಿಸ್ತೀನಿ ಅಂತ ಹೇಳ್ತಾನೆ. ಅವನು ಬಂದು ಅಪ್ರೂವರ್ ಆಗಿ ಎಷ್ಟು ದಿನಗಳಾಯ್ತು. ಸರ್ಕಾರ ಬಂದೆ, ಈಗ ಬರ್ತೀನಿ, ಬೇರೆ ಬಿಟ್ಬಿಡಿ, ನ್ಯೂಸ್ ಚಾನಲ್ ಬಿಟ್ಬಿಡಿ, ಇನ್ನೊಬ್ರನ್ನ ಬಿಟ್ಬಿಡಿ, ಸರ್ಕಾರ ವಾವ್, ಹ್ಯಾಟ್ಸ್ ಆಫ್ ನಿಮ್ಗಳಿಗೆ. ರೀ ಸ್ವಾಮಿ, ಇಡೀ ಒಂದು ಕರ್ನಾಟಕ ಇದ್ರ ಬಗ್ಗೆ ಮಾತಾಡ್ತಿದೆ ಅಂದಾಗ ತನಿಖೆಗೆ ಯಾಕೆ ಕೊಟ್ಟಿಲ್ಲ ನೀವು? ಓ ಸಾರಿ, ಸತ್ತೋಗಿರೋರು ಬಂದು ನಿಮಗೆ ಬರ್ಕೊಡ್ಬೇಕಲ್ವಾ, ಮನವಿ ಪತ್ರ ಕೊಡ್ಬೇಕಲ್ವಾ ಸತ್ತೋಗಿರೋರು ನಿಮಗೆ? ನಾನು ಸತ್ತೋಗಿದ್ದೀನಿ, ನಂದು ರೇಪ್ ಆಗಿದೆ, ನನ್ನ ಸಾಯಿಸಿದರೆ, ಚಿತ್ರಹಿಂಸೆ ಮಾಡಿ ಸಾಯಿಸಿದರೆ, ನನಗೆ ನ್ಯಾಯ ಕೊಡಿಸಿ ಅಂದ್ಬಿಟ್ಟು ಸತ್ತೋಗಿರೋರು ಬದುಕೊಡ್ಬೇಕು. ಥೂ ನಿಮ್ಮ ಜನ್ಮಕ್ಕೆ. ಅವನು ಬಂದ್ಮೇಲೆ ಅವನು ಹೂತಿಟ್ಟಂತಹ ಜಾಗಗಳನ್ನ ತನಿಖೆನ ಯಾಕೆ ನೀವು ಇಮಿಡಿಯೇಟ್ ಆಗಿ ಮಾಡಿಸ್ಲಿಲ್ಲ? ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ಆವಾಗಲೇ ನ್ಯೂಸ್ ಚಾನೆಲ್ಗಳು ಕೇಳಿದೆ, ಇವಾಗ ಸರ್ಕಾರಕ್ಕೆ ನಂದ ಪ್ರಶ್ನೆ. ಯಾಕೆ ಸ್ವಾಮಿ ಸೈಲೆಂಟಾಗಿ ಕೂತ್ಕೊಂಡ್ರಿ? ಓ, ಇದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ನಿಮಗೆ ತುಂಬ ಇರುತ್ತೆ, ಕರೆಕ್ಟ್? ಜನಕ್ಕೆ ಯಾವುದು ಬೇಕಾಗಿದೆ ಅದನ್ನ ಮಾಡಿ. ಜನ ಯಾವುದನ್ನ ನ್ಯಾಯ ಕೇಳ್ತಾ ಇದ್ದಾರೆ ನ್ಯಾಯ ಒದಗಿಸಿ. ನೀವು ಮಾಡಲಿಲ್ಲ. ಎಷ್ಟೋ ದಿನ ಆದಮೇಲೆ ನಾಚಿಕೆ ಆಗ್ಬೇಕು, ಕೇರಳದಿಂದ ಬಂದಿದ್ದಾರೆ, ನಾವು ತಗೋತೀವಿ ಕೇಸ್ನ ಕೊಡಿ ಅಂದ್ಬಿಟ್ಟು. ಅವ್ರಿಗೂ ಗೊತ್ತಾಯ್ತು, ನಾವು ಇಲ್ಲಿ ಕೂತಿರೋರ್ ಕೈಲಿ ಆಗಲ್ಲ, ಇವ್ರು ನಂಬ್ಕೊಂಡ್ರೆ ಯಾವ್ರಿಗೂ ನ್ಯಾಯ ಸಿಗಲ್ಲ ಅಂತ ಕೇರಳದವ್ರು ಬರಬೇಕಿತ್ತು. ಯಾಕೆ ಸ್ವಾಮಿ ಕೊಡ್ಲಿಲ್ಲ? ಯಾಕೆ ಸ್ವಲ್ಪ ನಿಧಾನ ಮಾಡಿದ್ರೆ ಅಲ್ಲಿ ಊತಿಟ್ಟಿರೋಂಥ ಶವಗಳನ್ನೆಲ್ಲ ಮೆತ್ತಿಗೆ ಅವ್ರು ಸಾಗಿಸ್ಬಿಡ್ಲಿ ಅಂತಾನೆ. ನಿಮ್ಗೂ ಅವ್ರಿಗೇನಾದ್ರೂ ಡೀಲ್ ಗೀಲ್ ಇದೆ ಹೆಂಗೆ? ಒಂದು ಉನ್ನತ ಹುದ್ದೆಯಲ್ಲಿ ಕೂತಿರೋ, ಸರ್ಕಾರಿ ಹುದ್ದೆಯಲ್ಲಿ ಕೂತಿರುವಂತಹ ನೀವುಗಳೇ ಎದುರ್ಕೋತೀರಾ, ಇಲ್ಲ ಬೇರೆ ಡೀಲಿಂಗ್ ಏನಾದರೂ ಆಗಿದೆಯಾ ಅನ್ನೋದು ಈಗ ಜನಗಳು ಮಾತಾಡ್ತಾ ಇದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ. ಹೌದು, ನಾನೊಬ್ಬ ಈ ಕರ್ನಾಟಕದ ಪ್ರಜೆಯಾಗಿ ನನಗೂ ಕೂಡ ಈ ಡೌಟ್ ಇದೆ, ಯಾಕೆ ಇಷ್ಟು ನಿಧಾನ ಮಾಡಿದ್ರಿ ನೀವು ಅಂತ. ಇಮಿಡಿಯೇಟ್ ಆಗಿ ಒಂದು ಕರ್ಕೊಂಬಂದ್ರಿ, ನ್ಯಾಯಾಲಯದ ಮುಂದೆ ಒಪ್ಸಿ ಎಲ್ಲೆಲ್ಲಿದೆ ಏನೇನಿದೆ ತೆಗಿಸ್ಬೋದಾಗಿತ್ತಲ್ಲ, ಸತ್ಯ ಅಸತ್ಯತೆ ಗೊತ್ತಾಗ್ತಿತ್ತಲ್ಲ.
ನೀವು ಕಣ್ಮುಚ್ಕೊಂಡ್ರಿ, ಬೇರೆಯವ್ರದ್ದು ಬಾಯಿ ಮುಚ್ಚಿಸಿದ್ರಿ. ನೀವು ಹೆಂಗಿದ್ದೀರಾ ಅಂದರೆ ಸರ್ಕಾರದವರು, ಅವಾಬಾಬ. ನಾನು ಒಂದೇ ಒಂದೇ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ್ಯಾವ್ದು ಕರ್ನಾಟಕದಲ್ಲಿ ಪಕ್ಷ ಇದೆಯಾ, ನೀವುಗಳು ಹೋರಾಟ ಮಾಡ್ಬೋದಾಗಿತ್ತಲ್ಲ ಸ್ವಾಮಿ. ಅಧಿಕಾರದಲ್ಲಿರೋ ಒಂದು ಪಕ್ಷ ಮಾಡ್ತಾ ಇಲ್ಲ ಅಂದಾಗ ನೀವು ವಿರೋಧ ಪಕ್ಷದವ್ರು ನೀವು ಮಾತಾಡ್ಬೋದಾಗಿತ್ತಲ್ಲ. ಬೇಡದಿರೋದು ಮಾತಾಡ್ತೀರಾ, ಹಂದಿಗಳ ಥರ ಸದನದಲ್ಲಿ ಕಿತ್ತಾಡ್ತೀರಾ, ಕಿರ್ಚಾಡ್ತೀರಾ, ಎಲ್ಲ ಮಾಡ್ತೀರಾ. ಒಂದು ಹೆಣ್ಮಗುಗೋಸ್ಕರ ಎಷ್ಟೋ ಹೆಣ್ಮಕ್ಳು ಅತ್ಯಾಚಾರ ಆಗಿ ಕೊಲೆ ಆಗಿದ್ದಾರೆ, ಅವ್ರಗಳ ಬಗ್ಗೆ ಮಾತಾಡಬೇಕು ನಿಮ್ಗೆ ಅನ್ಸ್ಲಿಲ್ಲ. ಹಂಗಾರೆ ನಿಮ್ಮೆಲ್ರಿಗೂ ಜೇಬು ಬಿಸಿ ಮಾಡಿದಾರಾ, ಇಲ್ಲ ನಿಮಗೂ ಏನಾದರೂ ಭಯನಾ? ನನ್ಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ನಾಚಿಕೆ ಆಗುತ್ತೆ ಇಂಥ ಒಂದು ಸಮಾಜದಲ್ಲಿ ನಾವಿದ್ದೀವಿ. ಇನ್ನೂ ತುಂಬ ಯೂಟ್ಯೂಬರ್ಗಳಿದ್ದಾರೆ, ಅವ್ರು ಇದ್ರ ವಿರುದ್ಧನೇ ಮಾತಾಡ್ತಾ ಇದ್ದಾರೆ, ಇದ್ರ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಆ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋಕೆ ಯಾಕ್ರಯ್ಯ ನಿಮಗೆ? ಒಂದು ಮಾತಾಡೋಕೆ ನಿಮಗೆ? ಹೋಗ್ಲಿ ಬಿಟ್ಬಿಡಿ, ನಿಮಗೆ ಬೇಡವಾ? ನಿಮ್ಗೆ ಕರುಣೆ ಅನ್ನೋದಿಲ್ವಾ, ಮನಸ್ಸನ್ನೋದಿಲ್ವಾ, ಮಾನವೀಯತೆ ಮನುಷ್ಯತ್ವ ಅನ್ನೋದಿಲ್ವಾ? ಬಿಟ್ಬಿಡಿ. ಅದನ್ನ ಬಿಟ್ಬಿಟ್ಟು ಅದ್ರ ವಿರುದ್ಧವಾಗಿ ಯಾಕ್ರಯ್ಯ ಮಾತಾಡ್ತೀರಾ? ರೇ, ಹೆಣ್ಣು ಮಕ್ಕಳು, ಹೆಣ್ಣು ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ನಿಮ್ಗೆ? ನನಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಅಟ್ಲೀಸ್ಟು ಒಂದು ತಂಡ ನ್ಯಾಯಕ್ಕೋಸ್ಕರ ಹೋರಾಡ್ತಿದೆ ಅಂದ್ರೆ ಸಪೋರ್ಟ್ ಮಾಡಿ, ಇಲ್ಲ ಅಂದ್ರೆ ಟೀಮ್ ಮುಚ್ಕೊಂಡು ಸೈಲೆಂಟ್ ಆಗ್ಬಿಡಿ. ಅದು ಬಿಟ್ಬಿಟ್ಟು ಓಹೋಹೋ ಇವ್ರು ಇದಕ್ಕನ್ಬಿಟ್ರು, ನಮಗೆ ಅವಮಾನ ಆಗ್ಬಿಡ್ತು, ಯಾಕೆ ಅಲ್ಲಿ ಹೋರಾಟ ಮಾಡ್ತಿರೋರು ಯಾರು ಹಿಂದೂಗಳಲ್ವಾ? ಹೌದು ತಾನೆ? ಮತ್ತೆ ಯಾಕೆ ಯಾರೋ ಒಬ್ಬನ ಟಾರ್ಗೆಟ್ ಮಾಡ್ತೀರಾ ಅವ್ನು ಹೇಳ್ದ ಅಂತ? ಅಲ್ಲಿ ತನಕ ನೀವು ಸೈಲೆಂಟ್ ಆಗಿದ್ರಿ. thanks ಹೇಳ್ಬೇಕು, ಅವ್ನು ವಿಡಿಯೋ ಮಾಡಿದ್ಮೇಲೆ ನಿಮ್ಗಳಿಗೆಲ್ಲ ನೀವು ಹೆಸರು ಮಾಡ್ಕೊಳ್ಳೋಕ್ಕೆ, ನೀವು ದುಡ್ಡು ಮಾಡ್ಕೊಳಕ್ಕೆ ದಾರಿಯಾಗಿದ್ದು. ಆದರೆ ನ್ಯಾಯಕ್ಕೆ ಮಾತ್ರ ಇನ್ನೂ ಜಯ ಸಿಕ್ಕಿಲ್ಲ. ಸಿಗುತ್ತೆ ಅನ್ನೋ ಒಂದು ಹೋಪಲ್ಲೇ ನಾವು ಎಲ್ಲ ಇದ್ದೀವಿ, ಸಿಕ್ಕೇ ಸಿಗುತ್ತೆ. ಆವತ್ತು ನಿಮ್ಮೆಲ್ಲರನ್ನೂ ಗುಡ್ಡೆ ಹಾಕೊಂಡು ವಿಡಿಯೋ ಮಾಡಿ ಟ್ರೋಲ್ ಮಾಡ್ತೀವಿ, ಬರೆದಿಟ್ಕೊಳ್ಳಿ. ಯಾಕಂದ್ರೆ ನ್ಯಾಯದ ಪರ ನೀವು ನಿಲ್ಲಿಲ್ಲ, ನೀವು ನಿಂತಿದ್ ವಿರುದ್ಧವಾಗಿ. ಏನಕ್ಕೆ ಬೇಕು ನಿಮ್ಗೆ? ಏನಕ್ಕೆ ಬೇಕು ಅಂತ ನಾನು ಕೇಳೋದು. ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ತೆಗ್ಗಿರ್ರಯ್ಯ. ಥೂ, ನಿಮ್ಮಂಥವ್ರೆಲ್ಲ ನಿಮ್ಮಂಥವ್ರ ಜೊತೆ ಬದುಕ್ತಾ ಇದೀವಲ್ಲ, ನಮ್ಗೆ ಅಸಹ್ಯ ಆಗುತ್ತೆ ನಮ್ಗೆ ನಿಜವಾಗ್ಲು. ಅಟ್ಲೀಸ್ಟ್ ಈಗಲಾದ್ರೂ ಬುದ್ಧಿ ಕಲೀರಿ. ಕ್ವಶನ್ ಮಾಡಿ, ಪ್ರಶ್ನೆ ಮಾಡೋಕ್ಕೆ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ. ಕ್ವಶನ್ ಮಾಡೋಕ್ಕೆ ಯಾರಪ್ಪನೂ ಕೇಳೋ ಅವಶ್ಯಕತೆ ಇಲ್ಲ. ನಾವು ಕೇಳ್ಬೋದು, ಕೇಳ್ತೀವಿ, ಕೇಳ್ತಾನೆ ಇರ್ತೀವಿ. ನಿಮ್ ಗುರಿನ ಬರ್ನಾಲ್ ಹಾಕೊಳ್ಳಿ, ಐಸಿಟ್ಕೊಳ್ಳಿ. ಹೆಸರು ಮಾತ್ರ ಗಂಡಸು ಗಂಡಸರು ಅನ್ಸ್ಕೊಂಡ್ರೆ ಸಾಕಾಗಲ್ಲ. ನಿಮಗೂ ಕೆಲವು ಕರ್ತವ್ಯಗಳಿರುತ್ತೆ, ಹೆಂಗಿರ್ಬೇಕು ಅನ್ನೋದು ಗೊತ್ತಿರಬೇಕು. ಹೆಣ್ಮಕ್ಳಿಗೆ ಫಸ್ಟ್ ಮರ್ಯಾದೆ ಕೊಟ್ರೇನೆ ಅವ್ನು ಗಂಡಸು ಅನ್ನಿಸ್ಕೊಳ್ಳೋದು. ಸುಮ್ಮನೆ ಹುಟ್ಟು ಏನು ಗಂಡಸು ಅನ್ಕೊಂಡು ಓಡಾಡೋದಲ್ಲ. ಒಂದು ಹೆಣ್ಣು ಮಗುಗೆ ಗೌರವ ಕೊಡ್ತಾನಲ್ಲ, ಪ್ರೀತಿಯಿಂದ ಇರ್ತಾನಲ್ಲ, ಚೆನ್ನಾಗಿ ನೋಡ್ಕೋತಾನಲ್ಲ, ಸಮಾಜದಲ್ಲಿ ಒಂದು ಹೆಣ್ಣು ಮಗು ಮುಂದೆ ಬರಬೇಕು ಅಂತಾನಲ್ಲ, ಅವನು ಗಂಡಸು, ನೀವುಗಳಲ್ಲ.
ಇನ್ಮೇಲಿಂದ ಅದ್ರ ಬುದ್ಧಿ ಕಲೀರಿ. ನ್ಯಾಯದ ಪರ ಹೋರಾಟ ಮಾಡೋಕ್ಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಇರಿ. ನಾವು ಹಿಂಗೆ ಮಾತಾಡೋದು. ನಮಗೆ ನ್ಯಾಯ ಬೇಕು, ನ್ಯಾಯ ಸಿಕ್ಕೇ ಸಿಗತ್ತೆ. ಸಿಗತ್ ತನಕನೂ ಹೋರಾಟ ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಇದನ್ನ ಶೇರ್ ಮಾಡಿ. ಆ ಹೆಣ್ಮಗುಗೆ ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಆ ಹೆಣ್ಮಗಳಿಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ನನ್ನ ಹೋರಾಟ ಇವತ್ತಿನಿಂದ ಸೌಜನ್ಯ ಕಡೆಗೆ ಮೊದಲಿಂದನೂ ಇತ್ತು, ಇವತ್ತು ಇದೆ, ಮುಂದೆನೂ ಮುಂದುವರಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸುವಂಥ ಸಮಯ ಬಂತು. ಆದಷ್ಟು ಶೇರ್ ಮಾಡಿ. ಈ ಒಂದು ವಿಷಯನ ಯಾರ್ಯಾರಿಗೆ ಮುಟ್ಟಬೇಕೋ, ಉರಿ ಉರಿಯಂಗೆ ಮುಟ್ಟಬೇಕೋ ಅವ್ರಿಗೆ ದಯವಿಟ್ಟು ಮುಟ್ಟಿಸಿ ಅಂತ ಕೇಳ್ಕೊತಾ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Love you all, take care.
ಯಾರ ಕಣ್ಣಿಗೆ ಬೇಕಾದ್ರೂ ಮಣ್ಣೆರಚಬಹುದು, ಆದ್ರೆ ಆ ದೇವರ ಕಣ್ಣಿಗೆ ಮಣ್ಣೆರಚೋಕೆ ಯಾವನಿಂದನೂ ಸಾಧ್ಯ ಇಲ್ಲ.